Hello, welcome and welcome back to my YouTube channel. ನಾನು ನಿಮ್ಮ ಸುಷ್ಮಾ ಮಾತಾಡ್ತಾ ಇರೋದು. ಇವತ್ತಿನ ಟಾಪಿಕ್ ಬಂದು ನೀವು ನೆಕ್ಸ್ಟ್ ಮಂತ್ ಆಗಸ್ಟ್ ತಿಂಗಳಲ್ಲಿ ನೀವು ಏನೆಲ್ಲ ಒಂದು ಎಕ್ಸ್ಪೆಕ್ಟ್ ಮಾಡಬಹುದು, ನಿಮ್ಮ ಕೆರಿಯರಲ್ಲಿ ಆಗಿರ್ಬೋದು, ರಿಲೇಶನ್ಶಿಪ್ ಅಲ್ಲಿ ಆಗಿರ್ಬೋದು, ಅಥವಾ ನಿಮ್ಮ ಲವ್ ಲೈಫಲ್ಲಿ ಆಗಿರಬಹುದು, ಮತ್ತೆ ಫೈನಾನ್ಸಲ್ಲಿ ಯಾವ ತರ ಇರ್ಬೋದು ಅಂತ ಅಂದ್ಬಿಟ್ಟು ಈ ಒಂದು ರೀಡಿಂಗ್ ಅಲ್ಲಿ ನೋಡೋಣ. ಸೊ ನಿಮ್ಗೆ ಒಂದು ಗೈಡೆನ್ಸ್ ಕಾರ್ಡ್ಸ್ ಕೂಡ ನಾನು ಇಲ್ಲಿ ತೆಗಿತೀನಿ, ಒಂದು ಶಿವಂದು ಮತ್ತೆ ಒಂದು ಏಂಜಲ್ಸ್ ಕಾರ್ಡ್. ಸೊ ನಿಮ್ಗೆ ಎಂದಿನಂತೆ ಒಂದು ಮೂರು ಇಲ್ಲಿ ಆಪ್ಷನ್ಸ್ ಅನ್ನೋದನ್ನ ನಾನು ಇಲ್ಲಿ ಇಟ್ಟಿದ್ದೀನಿ. ಫಸ್ಟ್ ಆಪ್ಷನ್ ಬಂದು ಇದಾಗಿರುತ್ತೆ. ನೀವು ಈ ಪೈಲ್ನ ಬೇಕಾದ್ರೆ ಸೆಲೆಕ್ಟ್ ಮಾಡ್ಬೋದು. ಪೈಲ್ ನಂಬರ್ 1ಗೆ ಇದು resonate ಆಗ್ತಾ ಇದ್ರೆ ಇದನ್ನ ನೀವು ಸೆಲೆಕ್ಟ್ ಮಾಡ್ಬೋದು. ಪೈಲ್ ನಂಬರ್ 2 ಯಾರಿಗೆ ಬೇಕೋ ಅವರು ಇದನ್ನ ಸೆಲೆಕ್ಟ್ ಮಾಡಬಹುದು. ಅಂಡ್ ಪೈಲ್ ನಂಬರ್ 3 ಬಂದು ಇದಾಗಿರುತ್ತೆ. ಸೊ ನಿಮಗೆ ಇಲ್ಲಿ ಯಾವ ಒಂದು ಕಾರ್ಡ್ resonate ಆಗ್ತಾ ಇರುತ್ತೆ ಆ ಒಂದು ಕಾರ್ಡನ್ನ ನೀವು ಸೆಲೆಕ್ಟ್ ಮಾಡಬಹುದು. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ that ನೀವು I hope ಕಾರ್ಡ್ನ ಸೆಲೆಕ್ಟ್ ಮಾಡಿದ್ದೀರಾ ಅಂತ ಅಂದ್ಬಿಟ್ಟು ಈಗ ಪೈಲ್ ನಂಬರ್ 1ಗೆ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡುವಂಥದ್ದು.
ಪೈಲ್ 1 ಸೆಲೆಕ್ಟ್ ಮಾಡಿದ್ದೀರಾ ಅವ್ರಿಗೆ ಈ ಒಂದು ರೀಡಿಂಗ್ ನಿಮ್ಮ ಕೆರಿಯರ್, ಹೆಲ್ತ್, ರಿಲೇಷನ್ಶಿಪ್ ಯಾವ ಥರ ಇರುತ್ತೆ ಅಂತ ಅಂದ್ಬಿಟ್ಟು ನೋಡೋಣ. ಮತ್ತು ನಿಮಗೆ ಏಂಜಲ್ಸ್ ಮತ್ತು ಶಿವನಿಂದ ಏನು ಗೈಡೆನ್ಸ್ ಬರ್ತಿದೆ ಅಂತ ಅಂದ್ಬಿಟ್ಟು ನೋಡೋಣ. ಸೊ ಪೈಲ್ ನಂಬರ್ 1, ನೀವು ಯಾರೆಲ್ಲ ತುಂಬಾ ಕಷ್ಟಪಟ್ಟಿದ್ರಿ ಹಣಕಾಸಿನದ್ರಲ್ಲಿ, ಅಂದರೆ ನೀವು ತುಂಬ ಲಾಸಸ್ ನೋಡಿದ್ರಿ, ಅಥವಾ ನಿಮಗೆ ಯಾರೂ ಸಪೋರ್ಟ್ ಮಾಡಲಿಲ್ಲ, ಅಥವಾ ನಿಮಗೆ ಬೇಕಾಗ್ದಿದ್ದಂತಹ ಒಂದು ಪ್ರಾಪರ್ಟಿನ ನಿಮಗೆ ತೊಗೊಳೋದಕ್ಕೆ ತುಂಬ ಕಷ್ಟ ಆಯಿತು, ಲೀಗಲ್ ಕೇಸ್ ಇತ್ತು ಪ್ರಾಪರ್ಟಿ ಮೇಲೆ ಅಂತ ಅಂದರೆ ಅಂಥವ್ರಿಗೆ ಸಕ್ಸಸ್ ಅನ್ನೋವಂಥದ್ದನ್ನು ಕಾಣ್ತಾ ಇದ್ದೀನಿ. ಯಾರ್ಯಾರು ಇಷ್ಟು ದಿನ ನೀವು ನಿಮ್ಮ ಒಂದು ಫೈನಾನ್ಸಲ್ಲಿ ಸೇವ್ ಮಾಡೋದಕ್ಕಾಗ್ತಿಲ್ಲ, ನೀವು ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಕೂಡ ನಿಮ್ಮ ದುಡಿಮೆ ನಿಮ್ಮ ಲೈಫಲ್ಲಿ ಸಾಕಾಗ್ತಿಲ್ಲ, ತುಂಬಾ ಖರ್ಚಾಗೋಗ್ತಿದೆ ಅಂತ ಅನ್ನೋರಿಗೆ ಒಂದು ಪಾಸಿಟಿವ್ ಕಾರ್ಡ್ ಅನ್ನುವಂಥದ್ದು ಬಂದಿದೆ. ನಿಮ್ಮ ಲೈಫಲ್ಲಿ ಒಂದು ನೀವು ಏನು ಅಂದ್ಕೊಂಡಿದ್ದೀರಾ ಅದಕ್ಕೆ ಹತ್ತರಷ್ಟು ಸಕ್ಸಸ್ ಅನ್ನುವಂಥದ್ದನ್ನು ನಾನು ಇಲ್ಲಿ ಕಾಣ್ತಾ ಇದ್ದೀನಿ. ನೆಕ್ಸ್ಟ್ ಮಂತಲ್ಲಿ ನೀವು ಏನೇ ಒಂದು ಮ್ಯಾನಿಫೆಸ್ಟ್ ಅನ್ನೋವಂಥದ್ದನ್ನು ಮಾಡಿದ್ರೂ ಕೂಡ ಅದರಲ್ಲಿ ನಿಮಗೆ ಸಕ್ಸಸ್ ಅನ್ನುವಂಥದ್ದು ಇದೆ. ಸೊ ನಿಮಗೆ ಒಂದು ನ್ಯೂ ಆಪರ್ಚುನಿಟಿ, ನಿಮ್ಮ ಕೆರಿಯರ್ ಲೈಫಲ್ಲಿ ಒಂದು ಹೊಸ ಕೆಲಸ ಆಗಿರ್ಬೋದು, ಅಥವಾ ಒಂದು ಹೊಸ ಒಂದು ಕಡೆಯಿಂದ ಒಂದು ಇನ್ಕಮ್ ಬರುವಂಥದ್ದಾಗಿರ್ಬೋದು, ಅಥವಾ ನಿಮಗೆ ಏನಾದರೂ ಫೈನಾನ್ಸಿಂದ ಯಾರಾದರೂ ಮೋಸ ಮಾಡಿ ಹೋಗಿದ್ರೆ ಅಂಥವರಿಂದ ವಾಪಸ್ ದುಡ್ಡು ಬರುವಂಥದ್ದನ್ನು ನಾನು ಈ ತಿಂಗಳು ನೋಡ್ತಾ ಇದ್ದೀನಿ ಆಗಸ್ಟಲ್ಲಿ. ಮತ್ತು ನಿಮ್ಮ ಲೈಫಲ್ಲಿ ನಿಮಗೆ ಯಾರು ಕೇರ್ಲೆಸ್ ಅಂದರೆ ರಿಲೇಷನ್ಶಿಪ್ಪಲ್ಲಿ ಯಾರು ನಿಮ್ಮನ್ನು ತುಂಬ ಗ್ರ್ಯಾಂಟೆಡ್ ಆಗಿ ತೊಗೊಂಡ್ರು, ತುಂಬ ಇಗ್ನೋರ್ ಮಾಡ್ತಿದ್ರು, ಮತ್ತು ಅವರು ನಿಮ್ಮನ್ನು ಕೇರ್ಲೆಸ್ ಆಗಿ ಟೇಕ್ ಕೇರ್ ಮಾಡ್ತಿದ್ರು, ಆಮೇಲೆ ಹೇಳಿದ ಟೈಮಿಗೆ ಅವರು ಬರ್ತಾ ಇರಲಿಲ್ಲ, ನಿಮ್ಮನ್ನು ತುಂಬ ಕೇವಲವಾಗಿ ನಡೆಸ್ಕೊಳ್ತಿದ್ರಲ್ಲ, ಅಂತ ಅವರು ಈಗ ಚೇಂಜ್ ಆಗಿದ್ದಾರೆ. ಅವರ ದೃಷ್ಟಿಕೋನ ಈಗ ಚೇಂಜ್ ಆಗಿದೆ. ಅವರು ನಿಮ್ಮ ಮೇಲೆ ತುಂಬಾ ನಂಬಿಕೆ ಇಟ್ಟು ನೀವೇ ಕರೆಕ್ಟು, ನೀವು ಇರೋ ಹಾಗೆ ಇರಿ, ನಿಮ್ಮ ಚೇಂಜಸ್ನ ನಾನು ನೋಡೋದಕ್ಕೆ ಇಷ್ಟಪಡಲ್ಲ, ನೀವು ಯಾವ ಥರ ಇದ್ದೀರಾ ಅದನ್ನು ನಾನು ಅಕ್ಸೆಪ್ಟ್ ಮಾಡ್ತೀನಿ ಅಂತ ಅವರು ಫೀಲ್ ಮಾಡಿ ಅವರೇ ಚೇಂಜ್ ಆಗಿ ಅವರು ನಿಮ್ಮ ಹತ್ರ ಬರ್ತಾ ಇರೋದನ್ನು ನಾನು ನೋಡ್ತಾ ಇದ್ದೀನಿ. ಸೊ ಕೆಲವೊಂದು ರಿಲೇಷನ್ಶಿಪ್ಗೆ ರೀಕನ್ಸೈಲೇಷನ್ ಅನ್ನುವಂಥದ್ದು ಕಾಣಿಸ್ತಾ ಇದೆ. ಮತ್ತು ಯಾರಾದರೂ ಏನಾದರೂ ಪ್ರಾಜೆಕ್ಟ್ನ ತೊಗೋಬೇಕು ಅಂತ ಇದ್ದರೆ ಡೆಫಿನೆಟ್ಲಿ ಪ್ರಾಜೆಕ್ಟ್ ಅನ್ನುವಂಥದ್ದನ್ನು ತೊಗೊಳ್ಳಿ. ಯಾಕೆ ಅಂದರೆ ಆ ಪ್ರಾಜೆಕ್ಟಲ್ಲಿ ನಿಮಗೆ ಗ್ರೋತ್ ಇದೆ. ಆಲ್ ಆಫ್ ಎ ಸಡನ್ ನಿಮಗೆ ಒಂದು ಟರ್ನಿಂಗ್ ಪಾಯಿಂಟ್, ಒಂದು ಟರ್ನ್, ಒಂದು ಚಕ್ರ ಹೇಗೆ ಟರ್ನ್ ಆಗುತ್ತೆ, ರೊಟೇಟ್ ಆಗುತ್ತೆ, ಅದೇ ಥರ ನಿಮ್ಮ ಲೈಫಲ್ಲೂ ಕೂಡ ಒಂದು ಟರ್ನ್ ಇದೆ, ಒಂದು ಪಾಸಿಟಿವ್ ಕಡೆ ನಿಮ್ಮ ಫೇವರ್ ಆಗುವಂಥದ್ದು ಏನೋ ಒಂದು ಚೇಂಜಸ್ ಬರುತ್ತೆ. ಸೊ ಅದರಿಂದ ನಿಮ್ಮ ಲೈಫಲ್ಲಿ ಏನೇ ಒಂದು ಪ್ರಾಜೆಕ್ಟ್ಸ್ ನೆಕ್ಸ್ಟ್ ಮಂತ್ ಅನ್ನುವಂಥದ್ದು ಏನಾದರೂ ಬರ್ತಿದ್ರೆ ಡೆಫಿನೆಟ್ಲಿ ತೊಗೊಳ್ಳಿ. ದೇವ್ರ ಮೇಲೆ ಭಾರ ಹಾಕಿ ನೀವು ಆ ಒಂದು ಪ್ರಾಜೆಕ್ಟ್ನ ತೊಗೊಂಡ್ರೆ ನಿಮ್ಮ ಲೈಫಲ್ಲಿ ನೀವು ತುಂಬಾ ಖುಷಿಯಾಗಿರ್ತೀರಾ. ಮತ್ತು ಲಕ್ ಅನ್ನುವಂಥದ್ದು ನಿಮ್ಮ ಫೇವರ್ ಮಾಡ್ತಾ ಇದೆ ನೆಕ್ಸ್ಟ್ ಮಂತ್. ಸೊ ಓವರಾಲ್ ನಾನೊಂದು ಪ್ರಾಜೆಕ್ಟಲ್ಲಿ ಆಗಿರ್ಬೋದು ಅಥವಾ ಒಂದು ರಿಲೇಷನ್ಶಿಪ್ಪಲ್ಲಿ ಆಗಿರ್ಬೋದು ಒಂದು ಒಳ್ಳೆ ಚೇಂಜಸ್ ಅನ್ನುವಂಥದ್ದನ್ನು ನೋಡ್ತಾ ಇದ್ದೀನಿ. ಯಾರೆಲ್ಲ ಸೋಫಾರ್ ತುಂಬಾ ಕಷ್ಟಪಡ್ತಿದ್ರಿ ನಿಮ್ಮ ಕೆರಿಯರಲ್ಲಿ ಅಥವಾ ನಿಮ್ಮ ಫೈನಾನ್ಸಲ್ಲಿ ಅಂಥವ್ರಿಗೆ ತುಂಬಾ ಚೆನ್ನಾಗಿದೆ ಅಂತ ನಾನು ಹೇಳ್ತಾ ಇದ್ದೀನಿ. ನಿಮ್ಮ ಒಂದು ಲೈಫಲ್ಲಿ ಸಕ್ಸಸ್ ಅನ್ನುವಂಥದ್ದು, ನ್ಯೂ ಆಪರ್ಚುನಿಟಿ ಅನ್ನುವಂಥದ್ದು, ಮತ್ತು ಒಂದು ಕೆರಿಯರಲ್ಲಿ ಯಾರಾದರೂ ಪ್ರಾಜೆಕ್ಟ್ ಚೇಂಜ್ ಮಾಡಬೇಕು, ಕಂಪ್ನಿ ಚೇಂಜ್ ಮಾಡಬೇಕು ಅಂತ ಅಂದರೆ it's a time, ನೀವು ಡೆಫಿನೆಟ್ಲಿ ಚೇಂಜ್ ಮಾಡಿ. ನೆಕ್ಸ್ಟ್ ಮಂತ್ ಅನ್ನುವಂಥದ್ದು ನಿಮಗೆ ತುಂಬಾ ಫೇವರ್ ಮಾಡುತ್ತೆ. ನಿಮಗೆ ಹೇಗೆ ಬೇಕೋ ಆ ಥರ ಒಂದು ತಿಂಗಳಾಗಿರುತ್ತೆ. ಸೊ ಯಾರಾದರೂ ನೀವು ಕೆರಿಯರ್ ಚೇಂಜ್ ಮಾಡಬೇಕು ಅಂದರೆ ಡೆಫಿನೆಟ್ಲಿ ನೆಕ್ಸ್ಟ್ ಮಂತ್ ನೀವು ಚೇಂಜ್ ಮಾಡಿ. ಯಾಕೆಂದರೆ ನಿಮಗೆ ಅದರಿಂದ ಪ್ರಾಫಿಟ್ ಅನ್ನುವಂಥದ್ದು ತುಂಬಾ ಕಾಣಿಸ್ತಿದೆ. ಗೈಡೆನ್ಸ್, ಏಂಜಲ್ಸಿಂದ ನಿಮ್ಗೆ ಏನು ಗೈಡೆನ್ಸ್ ಬಂದಿದೆ ಅಂತ ಅಂದ್ಬಿಟ್ಟು ನೋಡೋಣ. ರೊಮ್ಯಾನ್ಸ್ ಅಂದರೆ ನಿಮ್ಮ ಮತ್ತು ನಿಮ್ಮ ಪಾರ್ಟ್ನರ್ ಮಧ್ಯ ಒಂದು ಒಳ್ಳೆ ಬಾಂಡ್ ಇರುತ್ತೆ. ನಿಮ್ಮಿಬ್ಬರ ಮಧ್ಯ ಒಂದು ಖುಷಿ, ಸಂತೋಷ, ವಾತಾವರಣ ಅನ್ನುವಂಥದ್ದು ತುಂಬಾ ಇರುತ್ತೆ. ಮತ್ತು ನಿಮ್ಮ ಲೈಫಲ್ಲಿ ನೀವು ಏನಾದರೂ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಪ್ರಾಬ್ಲಮ್ಸ್ನ ನೋಡ್ತಿದ್ರೆ ಆ ಒಂದು ಪ್ರಾಬ್ಲಮ್ ರಿಸಾಲ್ವ್ ಆಗುತ್ತೆ ಅಂತ ಅಂದ್ಬಿಟ್ಟು ಏಂಜಲ್ಸ್ ಹೇಳ್ತಾ ಇದ್ದಾರೆ. ಮತ್ತು ಶಿವ ಏನು ಹೇಳ್ತಿದ್ದಾರೆ ನೋಡೋಣ. Okay, I will never let you sink. ನೋಡಿ, ನೀವು ಏನೇ ಕಷ್ಟದ್ರಲ್ಲಿದ್ರೂ ಶಿವ ಹೇಳ್ತಿದ್ದಾರೆ, ನಾನು ನಿನ್ನ ಜೊತೆ ಇರ್ತೀನಿ, ನಾನು ಸದಾ ನಿನ್ನ ಜೊತೆ ಇರ್ತೀನಿ, ನಾನು ನಿನ್ನ ಯಾವತ್ತೂ ನೀರಲ್ಲಿ ಮುಳುಗ್ಸಲ್ಲ, ನಾನು ನಿನ್ನನ್ನು ಯಾವಾಗಲೂ ಪ್ರೊಟೆಕ್ಟ್ ಮಾಡ್ತೀನಿ, ನಿನ್ನ ಜೊತೆ ಇರ್ತೀನಿ, ನಿನ್ನ ಕಾವಲು ನಾನು ಕಾಯ್ತಿರ್ತೀನಿ, ನಿನ್ನ ಲೈಫ್ನ ನಾನು ಯಾವತ್ತೂ ಮುಳುಗಿಸಲ್ಲ. ನೀನು ಏನೇ ಕಷ್ಟ ಬಂದ್ರೂ ಆ ಕಷ್ಟ ಇನ್ನೇನು ನೀನು ಮುಳುಗೇ ಹೋಗ್ತೀಯಾ ಅನ್ನೋ ಒಂದು ಟೈಮಲ್ಲಿ ನಾನು ನಿನ್ನ ಬಂದು ಸೇವ್ ಮಾಡೇ ಮಾಡ್ತೀನಿ ಅಂತ ಅಂದ್ಬಿಟ್ಟು ಶಿವ ಹೇಳ್ತಾ ಇದ್ದಾರೆ. ಸೊ ಪೈಲ್ ನಂಬರ್ 1 ಇದಾಗಿತ್ತು ನಿಮ್ಮ ಒಂದು ರೀಡಿಂಗ್. ನಾವೀಗ ಪೈಲ್ ನಂಬರ್ 2 ರೀಡಿಂಗ್ ಮಾಡೋಣ.
ಯಾರೆಲ್ಲ ಪೈಲ್ ನಂಬರ್ 2 ಸೆಲೆಕ್ಟ್ ಮಾಡಿದ್ರಿ ಅವರಿಗೆ ಈ ಒಂದು ರೀಡಿಂಗ್ ಆಗಿರುತ್ತೆ. ಸೊ ನಿಮ್ಮ ಕೆರಿಯರ್, ಹೆಲ್ತ್ ಮತ್ತು ನಿಮ್ಮ ರಿಲೇಷನ್ಶಿಪ್ ಯಾವ ಥರ ಇರುತ್ತೆ, ಶಿವ ಮತ್ತು ಏಂಜಲ್ಸ್ ನಿಮಗೆ ಏನು ಗೈಡೆನ್ಸ್ನ ಕೊಡ್ತಾರೆ ಅನ್ನುವಂಥದ್ದನ್ನು ನೋಡೋಣ ಇಲ್ಲಿ. ಸೊ ನಿಮ್ಮ ಕೆರಿಯರ್, ಹೆಲ್ತ್ ಎಲ್ಲ ನೆಕ್ಸ್ಟ್ ಮಂತ್ ಯಾವ ಥರ ಇರುತ್ತೆ? ಏಂಜಲ್ಸ್ ಪ್ಲೀಸ್ ಹೆಲ್ಪ್ ಮೀ, ಒಂದು ಬೆಸ್ಟ್ ಕಾರ್ಡ್ ಕೊಡು, ನೆಕ್ಸ್ಟ್ ಮಂತ್ ಅವ್ರಿಗೆ ಯಾವ ಥರ ಇರುತ್ತೆ ಅಂತ ಹೇಳು angels. Wow, very nice. Actually ನಿಮ್ಮ ಕಾರ್ಡ್ಸ್ ತುಂಬಾ ಪಾಸಿಟಿವ್ ಆಗಿದೆ. ಕಪ್ಸ್ ಇದೆ, ಪೆಂಟಿಕಲ್ಸ್ ಇದೆ, ಎಂಪರರ್ ಇದ್ದಾರೆ. ಸೊ ಇಲ್ಲಿ ರಿಲೇಷನ್ಶಿಪ್ ಅಂತ ಏನಾದರೂ ಬಂದರೆ ನಿಮ್ಮ ವ್ಯಕ್ತಿ ಜೊತೆ ನಿಮ್ಮ ರಿಲೇಷನ್ಶಿಪ್ ನೆಕ್ಸ್ಟ್ ಮಂತ್ ತುಂಬಾ ಚೆನ್ನಾಗಿರುತ್ತೆ. ನೀವು ಪ್ರೀತಿಸಿದ್ದಂತಹ ವ್ಯಕ್ತಿ ಜೊತೆ ನಿಮ್ಮ ರಿಲೇಷನ್ಶಿಪ್ ತುಂಬ ತುಂಬಾ ಚೆನ್ನಾಗಿರುತ್ತೆ. ಅವರು ನಿಮ್ಮನ್ನು ಒಂದು ವಿಶ್ ಫುಲ್ಫಿಲ್ಮೆಂಟ್, ನೀವು ಅವರ ಜೊತೆ ಇದ್ದರೆ ಅವರು ತುಂಬ ಖುಷಿಯಾಗಿರ್ತಾರೆ, ಸಂತೋಷವಾಗಿರ್ತಾರೆ ಅನ್ನುವಂಥದ್ದು ಅವರು ನೆಕ್ಸ್ಟ್ ಮಂತ್ ಫೀಲ್ ಮಾಡ್ತಿದ್ದಾರೆ. ಮತ್ತು ಅವರು ನೆಕ್ಸ್ಟ್ ಮಂತಲ್ಲಿ ನೀವು ಮತ್ತು ಅವರು ಒಂದು ಪಾರ್ಟಿಗೆ ಹೋಗುವಂಥದ್ದು, ಒಂದು ಫಿಲಾಮ್ಸ್ಗೆ ಅಥವಾ ಎಲ್ಲಾದರೂ ಒಂದು ಟೆಂಪಲ್ಸ್ಗೆ, ಈ ಥರ ಒಂದು ಸೆಲೆಬ್ರೇಷನ್ಸ್ನ ನಾನು ನೋಡ್ತಾ ಇದ್ದೀನಿ. ನೆಕ್ಸ್ಟ್ ಮಂತ್ ನಿಮ್ಮ ಒಂದು ರಿಲೇಷನ್ಶಿಪ್ಪಲ್ಲಿ ಒಂದು ಹ್ಯಾಪಿನೆಸ್ ಇರುತ್ತೆ, ಒಂದು ಸೆಲೆಬ್ರೇಷನ್ ಇರುತ್ತೆ ಅನ್ನುವಂಥದ್ದನ್ನು ನಾನಿಲ್ಲಿ ನೋಡ್ತಾ ಇರುವಂಥದ್ದು. ಮತ್ತು ಯಾರಾದರೂ ಹಣಕಾಸಿನ ಪ್ರಾಬ್ಲಮ್ ಇಷ್ಟು ದಿನ ನೋಡ್ತಿದ್ರೆ ಅವರು ನೆಕ್ಸ್ಟ್ ಮಂತಲ್ಲಿ ಅವರಿಗೆ ತುಂಬಾ ಬೆನಿಫಿಟ್ ಅಥವಾ ತುಂಬ ಪ್ರಾಫಿಟ್ ಇದೆ ನೆಕ್ಸ್ಟ್ ಮಂತ್ ಅನ್ನೋ ಅಂಥದ್ದನ್ನು ನೋಡ್ತಿದ್ದೀನಿ. ಯಾರೆಲ್ಲ ಫೈನಾನ್ಸಲ್ಲಿ ತುಂಬಾ ಕಷ್ಟಪಟ್ಟಿದ್ರಿ ಸೋ ಫಾರ್ ಅಂಥವ್ರಿಗೆ ನೆಕ್ಸ್ಟ್ ಮಂತ್ ತುಂಬಾ ಪ್ರಾಫಿಟ್ ಆಗ್ತಿದೆ. ಆಮೇಲೆ ಫ್ಯಾಮಿಲಿ ಸಪೋರ್ಟ್ ಅನ್ನೋವಂಥದ್ದು ಸಿಗ್ತಾ ಇದೆ. ಪಿತೃಗಳ ಆಶೀರ್ವಾದ ನಿಮ್ಮ ಮೇಲೆ ಇದೆ. ಸೊ ನೀವೇನಾದರೂ ಮನಿನ ಸೇವ್ ಮಾಡೋದಕ್ಕಾಗ್ತಿಲ್ಲ, ತುಂಬಾ ಖರ್ಚಾಗ್ತಿದೆ ಅಂತ ನೀವೇನಾದರೂ ಫೀಲ್ ಮಾಡ್ತಿದ್ರೆ ಫೀಲ್ ಮಾಡಬೇಡಿ. Because next month ಅನ್ನುವಂಥದ್ದು ನೀವು ಮನಿ ಅನ್ನೋದನ್ನು ಸೇವ್ ಮಾಡ್ತಾ ಇದ್ದೀರಾ. ಯಾಕೆ ಅಂತ ಅಂದರೆ ನಿಮ್ಮ ಫ್ಯಾಮಿಲಿಯವರು ಕೂಡ ನಿಮಗೆ ಹೆಲ್ಪ್ ಮಾಡ್ತಿದ್ದಾರೆ. ಮತ್ತು ನೀವು ಪ್ರಾಬಬ್ಲಿ ಕೆಲವೊಬ್ಬರು ಇಲ್ಲಿ ಫ್ಯಾಮಿಲಿ ಜೊತೆ ಹೊರಗಡೆ ಟ್ರಾವೆಲ್ ಮಾಡುವಂತಹ ಸಾಧ್ಯತೆ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಆಮೇಲೆ ಯಾರಾದರೂ ಪ್ರಾಪರ್ಟಿ ತೊಗೋಬೇಕು ಅಂತ ಅಂದರೆ ನೆಕ್ಸ್ಟ್ ಮಂತ್ ತುಂಬಾ ಚೆನ್ನಾಗಿದೆ. ಸೊ ಪ್ರಾಪರ್ಟಿ ತೊಗೋಬೇಕು ಅಂತ ಅಂದರೆ ನೀವು ನೆಕ್ಸ್ಟ್ ಮಂತ್ ಪ್ರಾಪರ್ಟಿನ ತೊಗೋಬೋದು. ಬಟ್ ಏನು ಅಂತ ಅಂದರೆ ಸ್ವಲ್ಪ ನಿಮಗೆ ಈಗೋ ಮತ್ತು ಆ್ಯಟಿಟ್ಯೂಡ್ ಅನ್ನೋ ಅಂಥದ್ದು ಇರುತ್ತೆ. ನೀವು ನಿಮ್ಮ ಸುತ್ತಮುತ್ತ ಒಂದು ಬೌಂಡ್ರಿ ಹಾಕೊಂಡ್ಬಿಟ್ಟಿರ್ತೀರ. ಯಾರೇ ನಿಮ್ಮನ್ನು ಬಂದು ಮಾತಾಡ್ಸಿದ್ರು ಕೂಡ ನಿಮ್ಗೆ ಏನು ಅನಿಸುತ್ತೆ ಅಂತ ಅಂದರೆ ಅವ್ರು ನಮಗೆ ಪ್ರಾಬ್ಲಮ್ ಕ್ರಿಯೇಟ್ ಮಾಡೋದಕ್ಕೆ ಬರ್ತಿದ್ದಾರೆ ಅನ್ನೋ ಒಂದು ಫೀಲ್ ಮಾಡ್ತೀರಾ. ಅದರಿಂದಾಗಿ ನೀವು ಅವ್ರ ಹತ್ರ ಪ್ರಾಪರಾಗಿ ಮಾತಾಡಲ್ಲ. ಇದು ಮೇಷರಾಶಿಯವರಿಗೆ ಇದು ತುಂಬಾ resonate ಆಗ್ತಾ ಇದೆ ಈ ಒಂದು ಕಾರ್ಡ್. ಸೊ ಇಲ್ಲಿ ಯಾರಾದರೂ ಮೇಷರಾಶಿಯವರು ಈ ಕಾರ್ಡ್ನ ಸೆಲೆಕ್ಟ್ ಮಾಡಿದರೆ ಈ ಒಂದು ರೀಡಿಂಗ್ ಪಕ್ಕಾ ನಿಮಗೆ ಅಂತ ಅಂದ್ಕೊಳ್ಳಿ. ಸೊ ರಿಲೇಷನ್ಶಿಪ್ ಮತ್ತು ಈ ಫೈನಾನ್ಸ್ ಬಗ್ಗೆ ಎಲ್ಲನೂ ತುಂಬಾ ಚೆನ್ನಾಗಿದೆ. ಬಟ್ ಕೋಪನ ಕಮ್ಮಿ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಅನ್ನಿಸ್ತಾ ಇದೆ. ಮತ್ತು ನೀವು ಯಾರನ್ನಾದರೂ ನೀವು ತುಂಬ ಇಷ್ಟಪಡ್ತಿದ್ರೆ ಅವ್ರನ್ನ ಸ್ವಲ್ಪ ಕಂಟ್ರೋಲ್ ಮಾಡಬೇಡಿ. Because next month ಸ್ವಲ್ಪ ನೀವು ಕಂಟ್ರೋಲ್ ಮಾಡ್ತೀರಾ ಅವ್ರನ್ನ. ಅವರ ಇಷ್ಟ ಕಷ್ಟಗಳು ನಿಮ್ಮ ಇಷ್ಟ ಕಷ್ಟಗಳಾಗಿರಲ್ಲ. ಯಾಕೆ ಅಂದರೆ ನೀವು ಹೇಳಿದ್ದನ್ನು ಅವ್ರು ಕೇಳಬೇಕು ಅನ್ನೋ ಒಂದು ಮೈಂಡ್ಸೆಟ್ನ ನೀವು ನೆಕ್ಸ್ಟ್ ಮಂತ್ ಇಟ್ಕೊಂಡಿರ್ತೀರ. ಅದೊಂದನ್ನು ಬಿಟ್ಟರೆ ಇನ್ನು ಎಲ್ಲನೂ ಚೆನ್ನಾಗಿದೆ ನಿಮ್ಮದ್ರಲ್ಲಿ. ಮತ್ತು ನಿಮ್ಮ ಒಂದು ಹೆಲ್ತ್ ಕೂಡ ತುಂಬಾ ಚೆನ್ನಾಗಿದೆ. ಯಾಕೆ ಆದರೆ ಕೆಲವೊಬ್ಬರಿಗೆ ಲೇಸಿನೆಸ್ ಬರುವಂಥದ್ದು, ಒಬೆಸಿಟಿ ಆಗುವಂಥದ್ದು, ಮತ್ತು ಯಾವ ಕೆಲಸದ ಮೇಲೂ ಕೂಡ ಅಷ್ಟು ಇಂಟ್ರೆಸ್ಟ್ ಇಲ್ಲದೆ ಇರೋ ಥರ ಕಾಣಿಸ್ತಾ ಇರುತ್ತೆ. ಸೊ ನೆಕ್ಸ್ಟ್ ಮಂತ್ಗೆ ಗೈಡೆನ್ಸ್ ಏನಿದೆ, ಏಂಜಲ್ಸಿಂದ ನಿಮ್ಗೆ ಏನು ಗೈಡೆನ್ಸ್ ಇದೆ, ಅವ್ರು ನಿಮ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತಿದ್ದಾರೆ ಅಂತ ನೋಡೋಣ. ಎಸ್, ನೀವು ನೆಕ್ಸ್ಟ್ ಮಂತ್ ನೀವು ಏನೇ ಅಂದ್ಕೊಂಡ್ರೂ ಕೂಡ, ನೀವು ಏನೇ ಈಗ ನಿಮ್ಮ ಮೈಂಡಲ್ಲಿ ಯಾವುದೇ ಕ್ವಶನ್ ಓಡ್ತಿದ್ರು ಕೂಡ ಅದಕ್ಕೆ ಏಂಜಲ್ಸ್ ಎಸ್ ಪಾಸಿಟಿವ್ ರಿಸಲ್ಟ್ ಬರುತ್ತೆ. ನೀನು ಏನೇ ಅಂದ್ಕೊಂಡ್ರು ಕೂಡ ನೆಕ್ಸ್ಟ್ ಮಂತ್ ಅನ್ನುವಂಥದ್ದು ನಿನ್ನ ಪರ ಆಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಿದ್ದಾರೆ. ಶಿವ ಏನು ಹೇಳ್ತಿದ್ದಾರೆ, ಅವರ ಗೈಡೆನ್ಸ್ ಏನಿದೆ ಅನ್ನುವಂಥದ್ದನ್ನು ನೋಡೋಣ ಇಲ್ಲಿ. ಓಕೆ, ಮತ್ತೆ same, I will never let you sink. ನಿಮಗೂ ಕೂಡ ಶಿವ ಅದನ್ನೇ ಹೇಳ್ತಿದ್ದಾನೆ, ನಾನು ನಿನ್ನನ್ನು ಎಲ್ಲೂ ಕೂಡ ಮುಳುಗ್ಸೋದಕ್ಕೆ ಬಿಡಲ್ಲ, ನಾನು ನಿನ್ನ ಜೊತೆ ಯಾವಾಗಲೂ ಇರ್ತೀನಿ, ನಿನ್ನನ್ನು ನಾನು ಪ್ರೊಟೆಕ್ಟ್ ಮಾಡ್ತೀನಿ, ನೀನು ಏನೇ ಕಷ್ಟ ಬಂದರೂ ಕೂಡ ನಾನು ನಿನ್ನ ಜೊತೆ ಇರ್ತೀನಿ ಅಂತ ಅಂದ್ಬಿಟ್ಟು ಶಿವ ಹೇಳ್ತಾ ಇದ್ದಾರೆ. ಮತ್ತು ಕೆಲವೊಬ್ಬರಿಗೆ ರೆಮಿಡಿ ಬೇಕು ಅಥವಾ ನಿಮ್ಮ ಲೈಫಲ್ಲಿ ಏನಾದರೂ ಪ್ರಾಬ್ಲಮ್ ಅನ್ನುವಂಥದ್ದನ್ನು ನೋಡ್ತಿದ್ದೀರಾ ಅಂತ ಅಂದರೆ, ಕೆಲವೊಬ್ಬರಿಗೆ ರೆಮಿಡೀಸ್ ಬೇಕು ಅಂತ ಅಂದರೆ ಚಾರಿಟಿ ಮಾಡಿ, ಮತ್ತು ನಿಮ್ಮ ಆ್ಯನ್ಸಿಸ್ಟರ್ಗಳಿಗೆ ಪೂಜೆ ಅನ್ನೋದನ್ನು ಕೊಡಿ. ಅಂದರೆ ಪಿತೃಗಳು, ನಿಮ್ಮ ಪಿತೃಗಳಿಗೆ ನೀವು ಕೆಲವೊಂದು ಪೂಜೆಗಳನ್ನ ನೀವು ಮಾಡಿದ್ರೆ ನಿಮ್ಮ ಲೈಫಲ್ಲಿ ಅವರಿಂದ ಏನಾದರೂ ಪ್ರಾಬ್ಲಮ್ಸ್ ಇದ್ರೂ ಕೂಡ ಅದು ರಿಸಾಲ್ವ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಮತ್ತು ನೀವು ಹೊರಗಡೆ ದಾನ ಧರ್ಮ ಅನ್ನೋವಂಥದ್ದನ್ನು ಮಾಡಿದ್ರೆ ನಿಮ್ಮ ಲೈಫಲ್ಲಿ ನೀವು ತುಂಬಾ ಚೆನ್ನಾಗಿರ್ತೀರಾ ಅನ್ನೋವಂಥದ್ದು ಹೇಳ್ತಿದೆ. ಸೊ ನೆಕ್ಸ್ಟ್ ಮಂತ್ ನೀವು ತುಂಬ ಚಾರಿಟಿ ಮಾಡಿ, ನಿಮ್ಮ ಆ್ಯನ್ಸಿಸ್ಟರ್ಗಳಿಗೆ ಅಂದರೆ ನಿಮ್ಮ ಪಿತೃಗಳಿಗೆ ನೀವು ಕೆಲವೊಂದು ಪೂಜೆಗಳಿದ್ದರೆ ಅಥವಾ ಅವ್ರಿಗೆ ಏನಾದರೂ ಕೊಡೋ ಅಂಥದ್ದಿದ್ದರೆ ಅದನ್ನು ಡೆಫಿನೆಟ್ಲಿ ಕೊಡಿ ಅಂತ ಹೇಳ್ತಿದ್ದೀನಿ. ಸೊ ಇದಾಗಿತ್ತು ಪೈಲ್ ನಂಬರ್ 2 ಅವರ reading. So pile number 3 reading ನೋಡೋಣ ಯಾವ ಥರ ಇರುತ್ತೆ ಅಂತ.
ನಂಬರ್ 3 ಯಾರು ಸೆಲೆಕ್ಟ್ ಮಾಡಿದ್ದೀರಾ ಅವರಿಗೆ ಈ ಒಂದು ರೀಡಿಂಗ್. ನೆಕ್ಸ್ಟ್ ಆಗಸ್ಟ್ ತಿಂಗಳಲ್ಲಿ ನೀವು ರಿಲೇಷನ್ಶಿಪ್ಪಲ್ಲಿ, ಕೆರಿಯರಲ್ಲಿ, ಹೆಲ್ತಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಅಂದ್ಬಿಟ್ಟು ಈ ಒಂದು ರೀಡಿಂಗ್. ಸೊ ನೋಡೋಣ ಏನು ಬರ್ತಿದೆ ನಿಮ್ಮ ಒಂದು ರಿಲೇಷನ್ಶಿಪ್ ಅಥವಾ ಕೆರಿಯರ್, ಹೆಲ್ತ್ ಎಲ್ಲಾನು ನೋಡೋಣ. ಇಲ್ಲಿ ಡೆತ್ ಕಾರ್ಡ್ ಬಂದಿದೆ, 2 ಆಫ್ ವಾಂಡ್ಸ್ ಬಂದಿದೆ, 10 ಆಫ್ ವಾಂಡ್ಸ್ ಬಂದಿದೆ, ಮತ್ತು ಕಿಂಗ್ ಆಫ್ ಸ್ವೋರ್ಡ್ಸ್ ಬಂದಿದೆ. ಸೊ ನೆಕ್ಸ್ಟ್ ಮಂತ್ ಒಂದು ಕೆರಿಯರಲ್ಲಿ ಅಥವಾ ರಿಲೇಶನ್ಶಿಪ್ಪಲ್ಲಿ ಸ್ವಲ್ಪ ಮೇಜರ್ ಅಪ್ಸ್ ಆ್ಯಂಡ್ ಡೌನ್ಸ್ನ ನೋಡುವಂಥದ್ದು ಕಾಣಿಸ್ತಾ ಇದೆ. ಕೆಲವೊಂದು ರಿಲೇಶನ್ಶಿಪ್ ಎಂಡ್ ಆಗುವಂಥದ್ದು ಕಾಣಿಸ್ತಾ ಇದೆ. ನೆಕ್ಸ್ಟ್ ಮಂತ್ ನಿಮ್ಮ ಪರ್ಸನ್ ನಿಮ್ಮ ಒಂದು ರೆಸ್ಪಾನ್ಸಿಬಿಲಿಟೀಸ್ನ ತಗೊಳ್ದೇನೆ ಅಥವಾ ಅವ್ರಿಗೆ ಕಮಿಟ್ಮೆಂಟ್ ಕೊಡಬೇಕು ಅಂತ ಇಲ್ದೇನೆ ಅವರು ನಿಮ್ಮಿಂದ ದೂರ ಹೋಗುವಂಥದ್ದು ಕಾಣಿಸ್ತಾ ಇದೆ. ಸೊ ಕೆಲವೊಂದು ರಿಲೇಶನ್ಶಿಪ್ ಬ್ರೇಕಪ್ ಅಥವಾ ಸಪ್ರೇಷನ್ ಅನ್ನುವಂಥದ್ದು ನೆಕ್ಸ್ಟ್ ಮಂತ್ ಆಗುವಂಥ ಚಾನ್ಸಸ್ ತುಂಬಾನೇ ಇದೆ. ಆ್ಯಂಡ್ ಅವ್ರಿಗೆ ನಿಮ್ಮ ಒಂದು ರೆಸ್ಪಾನ್ಸಿಬಿಲಿಟೀಸ್ನ ತಗೊಂಡು ಅವರು ನಿಮ್ಮ ಜೊತೆ ಇರೋದಕ್ಕೆ ಅವರು ರೆಡಿ ಆಗಿಲ್ಲ. ಆ್ಯಂಡ್ ಅವ್ರಿಗೂ ಕೂಡ ಅವರ ಲೈಫಲ್ಲಿ ರೆಸ್ಪಾನ್ಸಿಬಿಲಿಟೀಸ್ ಅನ್ನುವಂಥದ್ದು ಜಾಸ್ತಿ ಆಗಿದೆ. ಅವರ ಫ್ಯಾಮಿಲಿನ ಅವರು ಟೇಕ್ ಕೇರ್ ಮಾಡಬೇಕಾಗಿದೆ. ಅವರ ಫೈನಾನ್ಷಿಯಲ್ ಸ್ಟೇಟಸ್ ಅವ್ರಿಗೆ ಬೇಕಾಗಿರೋದ್ರಿಂದ ನೆಕ್ಸ್ಟ್ ಮಂತ್ ಅವರು ನಿಮ್ಮನ್ನ ಈ ಒಂದು ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಪೀರಿಯಡ್ಗೆ ಕಳಿಸೋ ಥರ ಕಾಣಿಸ್ತಾ ಇದೆ. ಸೊ ಕೆಲವೊಂದು ರಿಲೇಶನ್ಶಿಪ್ಪಲ್ಲಿ ಒಂದು ಎಂಡ್ ಅನ್ನೋದನ್ನ ನಾನು ನೋಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಮಂತ್ ಕೆಲವೊಂದು ರಿಲೇಶನ್ಶಿಪ್ ಆಲ್ರೆಡಿ ನೋ ಕಾಂಟ್ಯಾಕ್ಟ್ ಅಲ್ಲಿ ಇರೋರು ಇನ್ನೂ ನೋ ಕಾಂಟ್ಯಾಕ್ಟ್ ಅನ್ನ ನೋಡ್ಬೋದು. ನೆಕ್ಸ್ಟ್ ಮಂತ್ ಕೆಲವೊಂದು ಪರ್ಸನ್ಗಳು ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಪ್ರಾಬ್ಲಮ್ ಮಾಡ್ತಿದ್ರೆ ಅಂತ ಜನಗಳು ಕೂಡ ನಿಮ್ಮಿಂದ ದೂರ ಹೋಗುವಂತದ್ದು ಕೂಡ ಇದೆ. ಸೊ ಒಂಥರ ಟಾಕ್ಸಿಕ್ ರಿಲೇಶನ್ಶಿಪ್ ಆಗಿದ್ರೆ ಅದು ಒಳ್ಳೇದೇ ಅಂತಾನೆ ಅನ್ಕೊಳ್ಳಿ. ಅಥವಾ ಇಲ್ಲ ಅವರು ನಿಜವಾಗ್ಲೂ ಜೆನ್ಯೂನ್ ಆಗಿ ಇಷ್ಟಪಡ್ತಿದ್ರು ಅಂತ ಅಂದ್ರೆ ಅವರ ರೆಸ್ಪಾನ್ಸಿಬಿಲಿಟೀಸೇ ಅವ್ರಿಗೆ ಒಂದು ಪ್ರಾಬ್ಲಮ್ ಆಗಿ ಅವರು ನಿಮ್ಮ ಒಂದು ರಿಲೇಶನ್ಶಿಪ್ನ ಬ್ರೇಕ್ ಮಾಡುವಂತ ಸಾಧ್ಯತೆ ತುಂಬಾನೇ ಇದೆ. ಕೆರಿಯರಲ್ಲಿ ನಿಮ್ಮ ಒಂದು ಡಿಸಿಷನ್ ಮಾಡ್ತಾ ಇದ್ದೀರಾ ನೀವು, ನಾನು ಇದೇ ಕೆಲ್ಸದ್ರಲ್ಲಿ ಇರ್ಬೇಕಾ ಅಥವಾ ಬರೋ ಮುಂದೆ ಯಾವ್ದಾದ್ರು ಬೇರೆ ಕೆಲ್ಸಕ್ಕೆ ಹೋಗ್ಬೇಕಾ ಅಂತ. ಸೊ ನೆಕ್ಸ್ಟ್ ಮಂತ್ ನೀವು ಏನೋ ಒಂದು ಪ್ಲಾನಿಂಗ್ ಮಾಡ್ತಿದ್ದೀರಾ, ಎಲ್ಲೋ ಒಂದ್ ಕಡೆ ಟ್ರಾವೆಲ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ, ನಿಮ್ಮ ಕೆಲ್ಸದ ಮೇಲೆ ಎಲ್ಲೋ ಟ್ರಾವೆಲ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ, ಏನೋ ಒಂದು ಡಿಸಿಷನ್ ತಗೋಬೇಕು ಅಂತ ನೀವು ಕಾಯ್ತಾ ಇದ್ದೀರಾ. ನೆಕ್ಸ್ಟ್ ಮಂತ್ ಒಂಥರ ಪ್ಲಾನಿಂಗ್ ಕಮ್ ಡಿಸಿಷನ್ ಮಾಡುವಂತಹ ತಿಂಗಳು ನೆಕ್ಸ್ಟ್ ಮಂತ್. ಅಂಡ್ ಇಲ್ಲಿ ಕಿಂಗ್ ಆಫ್ ಸ್ವೋರ್ಡ್ಸ್ ಬಂದಿರೋದ್ರಿಂದ ನಿಮ್ಮ ಲೈಫಲ್ಲಿ ನೇರ ಮಾತು, ನೇರ ನುಡಿ ಅಥವಾ ಕೋ ವರ್ಕರ್ಸ್, ಕೊಲೀಗ್ಸ್ ಅಥವಾ ನೀವು ಕೆಲಸ ಮಾಡುವಂಥ ಜಾಗದ್ರಲ್ಲಿ ತುಂಬಾ ನೇರ ನುಡಿ, ನೇರ ಮಾತು, ನಿಮ್ಮದೇ ಆದಂತಹ ಒಂದು ಘನತೆ, ಗೌರವ ಇರುತ್ತೆ. ನೀವು ಒಂದು ಬೌಂಡ್ರಿನ ಹಾಕೊಂಡಿರ್ತೀರಾ, ನೀವು ಒಂದು ಲೀಡರ್ಶಿಪ್ ಕ್ವಾಲಿಟಿನ ತೋರಿಸ್ಕೊಳ್ತಿರ್ತೀರಾ. ಆದ್ರೂ ಕೂಡ ಕೆಲವೊಬ್ರು ನಿಮಗೆ ಪ್ರಾಬ್ಲಮ್ ಕ್ರಿಯೇಟ್ ಮಾಡುವಂಥದ್ದು ಇರುತ್ತೆ. ನಿಮ್ಮ ಮಾತನ್ನ ನೀವು ಕರೆಕ್ಟಾಗಿ ಹೇಳಿದ್ರು ಕೂಡ ಅದನ್ನ ತಪ್ಪಾಗಿ ತಿಳ್ಕೊಂಡು ಅವ್ರಿಗೆ ಬೇಕಾದಂಗೆ ಅವರು ಒಂದು ಸನ್ನಿವೇಶನ ಕ್ರಿಯೇಟ್ ಮಾಡ್ಕೊಂಡು ಆ ಒಂದು ಸಿಚುವೇಶನ್ ಅಲ್ಲಿ ನೀವು ರಾಂಗ್ ಅನ್ನೋದನ್ನ ಅವರು ಪ್ರೊಜೆಕ್ಟ್ ಮಾಡುವಂತದ್ದು ಕಾಣಿಸ್ತಾ ಇದೆ. ಆಮೇಲೆ ಯಾರಾದ್ರೂ ಫೈನಾನ್ಸ್ ಬಗ್ಗೆ ಯೋಚನೆ ಮಾಡ್ತಿದ್ರೆ ಸ್ವಲ್ಪ ನೆಕ್ಸ್ಟ್ ಮಂತ್ ಪ್ರಾಬ್ಲಮ್ ಇದೆ. ನೀವು ಏನೇ ಸೇವ್ ಮಾಡಿದ್ರು ನಿಮ್ಮ ಒಂದು ಫೈನಾನ್ಸ್ ಅಲ್ಲಿ ಅಥವಾ ನೀವು ಮನಿನ ಏನೇ ಸೇವ್ ಮಾಡಿದ್ರು ಅದು ನಿಮ್ಗೆ ಸೇವ್ ಆಗಲ್ಲ. ಅದರಲ್ಲಿ ತುಂಬಾನೇ ಖರ್ಚು ಅನ್ನುವಂಥದ್ದನ್ನ ಜಾಸ್ತಿ ನೋಡ್ತಾ ಇದ್ದೀನಿ ನೆಕ್ಸ್ಟ್ ತಿಂಗಳು. ಸೊ ಹೆಲ್ತ್ ಅಂತ ಬಂದಾಗ ಹೆಲ್ತ್ ಅಲ್ಲಿ ಕೆಲವೊಂದು ಸೊಂಟ ನೋವು ಅಥವಾ ಬೆನ್ನು ನೋವು, ಈ ತರ ಕೆಲವೊಂದು ಇಶ್ಯೂಸ್ ಅನ್ನುವಂಥದ್ದು ಕಾಣಿಸ್ತಾ ಇದೆ. ಒಂದು ಲಾಂಗ್ ಟರ್ಮ್ ಇಶ್ಯೂಸ್ ಅನ್ನೋದು ನೆಕ್ಸ್ಟ್ ಮಂತ್ ಎಂಡ್ ಆಗುತ್ತೆ ಅನ್ನೋದಕ್ಕಿಂತ ಅದು ಇನ್ನ ಎಲಾಬ್ರೇಟ್ ಮಾಡುತ್ತೆ, ದೊಡ್ಡದ್ ಮಾಡುತ್ತೆ ಅಂತ ಅನ್ನಿಸ್ತಾ ಇದೆ. ನೆಕ್ಸ್ಟ್ ಮಂತ್ ಸ್ವಲ್ಪ ಕೇರ್ಫುಲ್ ಆಗಿರಿ. ಯಾಕೆ ಅಂದ್ರೆ ಇಲ್ಲಿ 10 ಆಫ್ ವಾಂಡ್ಸ್ ಕೂಡ ಪ್ರಾಬ್ಲಮೆಟಿಕ್ ಕಾರ್ಡ್ ಅಂಡ್ ಇಲ್ಲಿ ಡೆತ್ ಕಾರ್ಡ್ ಕೂಡ ಪ್ರಾಬ್ಲಮೆಟಿಕ್ ಕಾರ್ಡ್. ಸೊ ಇಲ್ಲಿ ಏನ್ ಹೇಳ್ಬೋದು ಅಂತ ಅಂದ್ರೆ ಕೆಲವೊಂದು ಹೆಲ್ತ್ ಪ್ರಾಬ್ಲಮ್ಸ್ ಅನ್ನುವಂಥದ್ದು ಜಾಸ್ತಿ ಆಗುವಂತ ಸಾಧ್ಯತೆ ಇರುತ್ತೆ. ಸೊ ನಿಮ್ಗೆ ಶಿವನಿಂದ ಏನ್ ಗೈಡೆನ್ಸ್ ಬರ್ತಿದೆ ಅಂತ ಅಂದ್ಬಿಟ್ಟು ನೋಡೋಣ. Don't get into this. ನೀವು ಯಾವ್ದಾದ್ರೂ ಒಂದು ರಿಲೇಶನ್ಶಿಪ್ ಬೇಕೇ ಬೇಕು ಅಂತ ಅಂದ್ಬಿಟ್ಟು ನೀವೇನಾದ್ರೂ ಆತುರದಿಂದ ಏನಾದ್ರೂ ಒಂದು ಡಿಸಿಷನ್ ತಗೊಂಡ್ರೆ ಅದರಲ್ಲಿ ನಿಮ್ಗೆ ಪ್ರಾಬ್ಲಮ್ ಅನ್ನುವಂಥದ್ದು ತುಂಬಾ ಇದೆ. ಸೊ ಏನೇ ಒಂದು ಡಿಸಿಷನ್ ಮಾಡ್ಬೇಕಾದ್ರೆ ಕೇರ್ಫುಲ್ ಆಗಿ ಡಿಸಿಷನ್ ಮಾಡು ಅಂತ ಅವರು ಹೇಳ್ತಾ ಇದ್ದಾರೆ. ಮತ್ತೆ ಏಂಜಲ್ಸ್ ಇಂದ ಏನ್ ಮೆಸೇಜ್ ಬಂದಿದೆ ಅಂತ ನೋಡೋಣ. Be assertive. Yes, next month ನೀವು ಯಾವುದೇ ಒಂದು ಡಿಸಿಷನ್ ತಗೊಂಡ್ರೆ ಅದು ಕೇರ್ಫುಲ್ ಆಗಿ ತಗೊಳ್ಳಿ, ಆ ಡಿಸಿಷನ್ ನಿಮ್ಮ ಒಳ್ಳೇದಕ್ಕೇನೆ ಅಂತ ಅವರು ಹೇಳ್ತಾ ಇದ್ದಾರೆ. ಆಮೇಲೆ ನಿಮ್ಮನ್ನ ನೀವು ಪ್ರೀತಿಸಿ, ಸೆಲ್ಫ್ ಲವ್ ಮಾಡಿ, ನಿಮ್ಮನ್ನ ನೀವು ಒಂದು ಮಾಣಿಕ್ಯ ತರ ಅಂತ ನೀವು ಫೀಲ್ ಮಾಡಿ, ನಿಮ್ಮ ವರ್ತ್ ನಿಮ್ಗೆ ಗೊತ್ತಿರ್ಲಿ. ನಿಮ್ಮ ಲೈಫಲ್ಲಿ ಯಾರೇ ಬರ್ಲಿ, ಯಾರೇ ಹೋಗ್ಲಿ, ಏನೇ ಪ್ರಾಬ್ಲಮ್ ಬರ್ಲಿ, ನೀವು ನಿಮ್ಮ ಒಂದು ಶಕ್ತಿನ ನೀವು ಬಿಟ್ಕೊಡ್ಬೇಡಿ, ನಿಮ್ಮನ್ನ ನೀವು ಪ್ರೀತಿಸಿ ಅಂತ ಹೇಳ್ತಾ ಇದ್ದಾರೆ. Thank you. ಯಾರಿಗೆಲ್ಲ ಈ ಒಂದು ರೀಡಿಂಗ್ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. Thank you.